hassan ದಲ್ಲಿ ಮಳೆ ಆರ್ಭಟಕ್ಕೆ ಇಬ್ಬರು ಬಲಿಯಾಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದಾರಿ ಕಾಣದೆ ಅಪಘಾತ ಸಂಭವಿಸಿರುವಂಥದ್ದು. ಕಾರಿನಲ್ಲಿದ್ದ ಇನ್ನಿಬ್ಬರು ಯುವಕರಿಗೆ ಗಂಭೀರ ಗಾಯ ಆಗಿರುವಂಥದ್ದು. sakaleshapura ತಾಲೂಕಿನ ಬಾಗೆ ಗ್ರಾಮದಲ್ಲಿ ಘಟನೆ ಆಗಿರುವಂಥದ್ದು. bengaluru ಮೂಲದ ಅಭಿಷೇಕ್ ಇಪ್ಪತ್ತೇಳು ವರ್ಷ ಅವರಿಗೆ, ಶರತ್ ಇಪ್ಪತ್ತೆಂಟು ವರ್ಷ, ಇಬ್ಬರು ಮೃತರಾಗಿರುವಂಥದ್ದು. ಮಳೆಯಿಂದ ರಸ್ತೆ ಕಾಣದೆ ಡಿವೈಡರ್ಗೆ ಕಾರು ಡಿಕ್ಕಿಯಾಗಿ ಅಪಘಾತ ಸಂಭವಿಸಿರುವಂಥದ್ದು. ಗಾಯಾಳು ರಾಜಶೇಖರ್ ಹಾಗೆ ಸಂದೀಪ್ ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅಭಿಷೇಕ್ ಅವರ ಹುಟ್ಟುಹಬ್ಬ ಇತ್ತು. ಈ ಹಿನ್ನೆಲೆಯಲ್ಲಿ dharmastala ಕ್ಕೆ ಬರ್ತಾ ಇದ್ರು ಅನ್ನುವಂತಹ ಮಾಹಿತಿ ಸಿಕ್ಕಿರುವಂಥದ್ದು. K A zero three A K five three two five ನಂಬರಿನ Ertiga car ಏನಿದೆ, ಈ ಕಾರಿನಲ್ಲಿ ಎಲ್ಲರೂ ಕೂಡ dharmastala ಕ್ಕೆ ಬರ್ತಾ ಇದ್ರು. ಈ ಒಂದು ಸಂದರ್ಭದಲ್ಲಿ hassan ಜಿಲ್ಲೆಯ sakaleshapura ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿಯಲ್ಲೇ ಬರುವಂತಹ ಬಾಗೆ ಅನ್ನುವಂತಹ ಗ್ರಾಮದ ಬಳಿಯಲ್ಲಿ, ಅಲ್ಲಿಯ ಅರಸು ನಗರ ಎಂಬಲ್ಲಿ ಈ ಒಂದು ಅಪಘಾತ ಸಂಭವಿಸಿರುವಂಥದ್ದು. sakaleshapura ಗ್ರಾಮಾಂತರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ. ನಿಮಗೆ ಗೊತ್ತಿರ್ಬೋದು, ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ ಸತತವಾಗಿ ಮಲೆನಾಡು ಭಾಗದಲ್ಲಿ ಮಳೆ ಆಗ್ತಿದೆ. ಮುಖ್ಯವಾಗಿ hassan ಜಿಲ್ಲೆಯ ಆಲೂರು, sakaleshapura ತಾಲೂಕುಗಳಲ್ಲೂ ಕೂಡ ಜೋರಾಗಿ ಮಳೆ ಆಗ್ತಿದೆ. ಹೀಗಾಗಿ ಶಿರಾಡಿ ಘಾಟ್ನಲ್ಲೂ ಕೂಡ ಅಲ್ಲಲ್ಲಿ ಗುಡ್ಡ ಕುಸಿತವಾಗ್ತಿರುವಂಥದ್ದು. ಹೀಗಾಗಿ ಸಾಧ್ಯವಾದಷ್ಟು ನಿಮ್ಮ ಪ್ರಯಾಣವನ್ನು ಮುಂದೂಡಿ ಅನ್ನುವಂತಹ ಸೂಚನೆಯನ್ನು ಸಂಬಂಧಪಟ್ಟ ಅಧಿಕಾರಿಗಳು, ಜಿಲ್ಲಾಡಳಿತ ಎಲ್ಲರೂ ಕೂಡ ಕೊಡ್ತಿದ್ದಾರೆ. ಹವಾಮಾನ ಇಲಾಖೆಯವರು ಕೊಡ್ತಿದ್ದಾರೆ. ಇವತ್ತು ರೆಡ್ ಅಲರ್ಟ್ ಕೂಡ ಘೋಷಣೆಯನ್ನು ಮಾಡಿದರು. ಆದರೂ ಕೂಡ ಈ ರೀತಿಯಾದಂತಹ ಒಂದಷ್ಟು ಅವಘಡಗಳು ಆಗ್ತಾನೆ ಇದ್ದಾವೆ. ಅಂದರೆ ಒಂದಷ್ಟು ಸೂಚನೆಗಳನ್ನು ನಾವು ಪಾಲಿಸಿದರೆ ಇಂತಹ ಅನಾಹುತಗಳನ್ನು ನಾವು ತಪ್ಪಿಸ್ಬೋದು. ಆದರೆ ಎಲ್ಲೋ ಒಂದು ಕಡೆ ಈ ರೀತಿಯ ಸೂಚನೆಗಳನ್ನು ಗಾಳಿಗೆ ತೂರಿದಂಥ ಪರಿಣಾಮ ಇವತ್ತು ಈ ಥರ ಒಂದು ನಮ್ಮ ನಾಲ್ಕು ಜನ ಯುವಕರು ಏನಿದ್ದಾರೆ, ಎರ್ಟಿಗಾ ಕಾರಿನಲ್ಲಿ ಬರ್ತಾಯಿದ್ರು. ಸಡನ್ನಾಗಿ ಮಳೆ ಜೋರಾಗಿ ಬೀಸಿದೆ, ದಾರಿ ಕಾಣ ಕಂಡಿಲ್ಲ. ಈ ಒಂದು ಸಂದರ್ಭದಲ್ಲಿ ಕಾರು ಡಿವೈಡರ್ಗೆ ಡಿಕ್ಕಿಯಾಗಿರುವಂಥದ್ದು. ಪರಿಣಾಮ ಸ್ಥಳದಲ್ಲೇ ಇಬ್ಬರು ಯುವಕರೇನಿದ್ದಾರೆ, ಅದು ಕೂಡ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದ ಯುವಕರು ಅಂತ ಹೇಳಿದರೆ ಇನ್ನು ಕೂಡ ಬಾಳಿ ಬದುಕಿ ಬೇಕಾದಂಥವರು. ಅವರು ಈ ರೀತಿಯಾಗಿ ಸಾವನ್ನ ಅಪ್ಪಿರುವಂಥದ್ದು. ಈ ಇಬ್ರು ಅವರಿಬ್ರು ಕೂಡ bengaluru ಮೂಲದವರು ಅನ್ನುವಂಥದ್ದು ಗೊತ್ತಾಗಿದೆ. ಆದರೆ ಈ ರೀತಿಯಾಗಿ ಮಳೆಯಿಂದ ದಾರಿ ಕಾಣದೆ ಈ ರೀತಿ ಅಪಘಾತ ಸಂಭವಿಸಿರುವಂಥದ್ದು. ಸೊ ಇನ್ನಿಬ್ಬರ ಸ್ಥಿತಿ ಕೂಡ ಗಂಭೀರವಾಗಿದೆ, ಗಂಭೀರ ಗಾಯಗಳಾಗಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂಥದ್ದು.
ಬಟ್ಟೆ ಇಲ್ಲ, ಯಾರು ಇಲ್ಲ, ನಾನೇ ಇರೋ ಕಡೆ ಗಾಡಿ ಇದೆ, ಗಾಡಿ ಬಟ್ಟೆ ಇದೆ, ತಂದು ಗಾಡಿ ಗಾಡಿ ಹಾಕು, ಹೋಗು. ಓಮಿನಿ ಹಾಕು. ನಾಲ್ಕು ಜನ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.